ಬಾಲಿವುಡ್ ನಟಿ manisha koirala ಜೀವನದಲ್ಲಿ ಹಲವಾರು ಏರಿಳಿತಗಳನ್ನು ಕಂಡರೂ ಮನೀಷಾ ಧೈರ್ಯ ಕಳೆದುಕೊಳ್ಳಲಿಲ್ಲ, ಎಲ್ಲಾ ಕಷ್ಟವನ್ನು ಎದುರಿಸಿದರು. ಬಾಲಿವುಡ್ನಲ್ಲಿ ಮಾತ್ರವಲ್ಲ, ಈ ನಟಿ ಸೌತ್ ಸಿನಿಮಾದಲ್ಲೂ ಫೇಮಸ್ ಆಗಿದ್ದರು. ಆದರೆ ಒಂದೇ ಒಂದು ಸಿನಿಮಾ ರಿಲೀಸ್ ಆದ ನಂತರ ಸೌತ್ನಲ್ಲಿ ಅವರ ಕೆರಿಯರ್ ಹಾಗೂ ಕೆಲವು ವಿಚಾರಗಳಿಂದಾಗಿ ಇವರ ವೈಯಕ್ತಿಕ ಜೀವನ ಕೂಡ ಸುದ್ದಿಯಾಗಿತ್ತು. ಬಾಲಿವುಡ್ನಲ್ಲಿ ಅಫೇರ್ ಮತ್ತು ಬ್ರೇಕಪ್ ಸುದ್ದಿಗಳು ಸಾಮಾನ್ಯ, ಆದರೆ ಕೆಲ ತಾರೆಯರ ವೈಯಕ್ತಿಕ ವಿಷಯಗಳು ಜಗತ್ತಿನ ಮುಂದೆ ಮುನ್ನೆಲೆಗೆ ಬಂದು ಸುದ್ದಿ ಮಾಡಿತ್ತು. ತೊಂಬತ್ತರ ದಶಕದಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಸದ್ದು ಮಾಡಿದ್ದ manisha koirala ಮದುವೆಗೂ ಮುನ್ನ ಹನ್ನೆರಡು ಜನರೊಂದಿಗೆ ಡೇಟ್ ಮಾಡಿದ್ದರು. ಆದರೆ ಮದುವೆಯಾದರೂ ಆ ಖುಷಿ ಕೆಲ ದಿನಗಳಿಗೆ ಮಾತ್ರ. ಪತಿಯಿಂದ ವಿಚ್ಛೇದನ ಪಡೆದ ಅವರು ಐವತ್ಮೂರನೇ ವಯಸ್ಸಿನಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತರಲ್ಲಿ ನೇಪಾಳದಲ್ಲಿ ಜನಿಸಿದ manisha koirala ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ತಮ್ಮ ನಟನಾ ವೃತ್ತಿಯನ್ನು ಪ್ರಾರಂಭಿಸಿದರು. ಬಾಲಿವುಡ್, ತಮಿಳು ಇಂಡಸ್ಟ್ರಿಯಲ್ಲೂ ಸ್ಟಾರ್ ನಟರ ಜತೆ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ಈ ನಟಿಗೆ ಚಿತ್ರರಂಗದಲ್ಲಿ ಒಳ್ಳೆಯ ಬೇಡಿಕೆ ಕೂಡ ಇತ್ತು. manisha koirala ಸಿನಿಮಾಗಳ ಜತೆ ಜತೆಗೆ ವೈಯಕ್ತಿಕ ಜೀವನವೂ ಸುದ್ದಿಯಲ್ಲಿದೆ. manisha koirala Nepali ಉದ್ಯಮಿ ಸಾಮ್ರಾಟ್ ದಹಲ್ ಅವರನ್ನು ಎರಡು ಸಾವಿರ ಹತ್ತರಲ್ಲಿ ವಿವಾಹವಾದರು. ಆದರೆ ಅದೇನಾಯ್ತೋ ಗೊತ್ತಿಲ್ಲ, ದುರದೃಷ್ಟವಶಾತ್ ಎರಡು ವರ್ಷಗಳಲ್ಲಿ ವಿಚ್ಛೇದನ ಪಡೆದರು. ಉದ್ಯಮಿ ಸಾಮ್ರಾಟ್ ದಹಲ್ ಅವರನ್ನು ಮದುವೆಯಾಗುವ ಮೊದಲು manisha koirala ಹನ್ನೊಂದು ಜನರೊಂದಿಗೆ ಏಕಕಾಲದಲ್ಲಿ ಡೇಟಿಂಗ್ ನಡೆಸಿದ್ದರು. ಅವರು ತಮ್ಮ ಪಟ್ಟಿಯಲ್ಲಿ ನಟರು, ಉದ್ಯಮಿಗಳು ಮತ್ತು ರಾಯಭಾರಿಗಳೊಂದಿಗೆ ಡೇಟಿಂಗ್ ಮಾಡಿದ್ದಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ಪತಿಯಿಂದ ಬೇರ್ಪಟ್ಟ ಮನೀಷಾ ಸದ್ಯ ಐವತ್ಮೂರನೇ ವಯಸ್ಸಿನಲ್ಲಿ ಒಂಟಿ ಜೀವನ ನಡೆಸುತ್ತಿದ್ದಾರೆ. manisha koirala ಚಿತ್ರರಂಗ ಪ್ರವೇಶಿಸಿದಾಗ ಅವರ ಹೆಸರು ಹೆಚ್ಚಾಗಿ ನಟ ವಿವೇಕ್ ಮುಶ್ರನ್ ಜೊತೆ ಸೇರಿಕೊಂಡಿತ್ತು. ಈ ಚಿತ್ರದ ಶೂಟಿಂಗ್ ವೇಳೆ ವಿವೇಕ್ ಮತ್ತು ಮನೀಷಾ ಆತ್ಮೀಯರಾದರು ಎಂದು ವರದಿಯಾಗಿದೆ. ಆದರೆ ಅವರ ಸಂಬಂಧವು ಬಹಳ ಬೇಗನೆ ಮುರಿದು ಹೋಯಿತು. ಮನೀಷಾ ಖ್ಯಾತ ಹಿಂದಿ ಚಲನಚಿತ್ರ ನಟ ನಾನಾ ಪಾಟೇಕರ್ ಅವರೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾರೆ ಎಂಬ ವರದಿಗಳು ಬಂದವು. ನಾನಾ ಪಾಟೇಕರ್ ಬಹಿರಂಗವಾಗಿ ಸಂಬಂಧವನ್ನು ಒಪ್ಪಿಕೊಂಡರು, ಆದರೆ ಕೆಲವೇ ದಿನಗಳಲ್ಲಿ ಅವರ ಸಂಬಂಧ ಮುರಿದು ಬಿತ್ತು. ನಾನಾ ಪಾಟೇಕರ್ ಜೊತೆ ಬ್ರೇಕ್ ಅಪ್ ಆದ ನಂತರ manisha koirala ಡಿಜೆ ಹುಸೇನ್ ಅವರನ್ನು ಪ್ರೀತಿಸುತ್ತಿದ್ದರು. ಆದರೆ ಲಂಡನ್ ಮೂಲದ ನೈಜೀರಿಯಾದ ಉದ್ಯಮಿ ಸಿಸಿಲ್ ಆಂಥೋನಿ ಮನೀಷಾ ಜೀವನದಲ್ಲಿ ಬಂದಾಗ ಅವರು ಬೇರ್ಪಟ್ಟರು. ಮನೀಷಾ ಅವರ ಹಲವಾರು ವೈಯಕ್ತಿಕ ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದ್ದಾಗ ಸೆಸಿಲ್ ಆಂಟನಿ ಜೊತೆಗೆ ಮನೀಷಾ ಹೆಸರು ಬೆಳಕಿಗೆ ಬಂದಿತು. ಆದರೆ ಈ ಸಂಬಂಧ ಕೂಡ ಶೀಘ್ರದಲ್ಲೇ ಕೊನೆಗೊಂಡಿತು. manisha koirala ಸೆಸಿಲ್ ಆಂಥೋನಿ ಜೊತೆಗಿನ ಬೇರೆಯಾದ ನಂತರ ನಟ ಆರ್ಯನ್ ವೈದ್ ಜೊತೆ ಡೇಟ್ ಮಾಡಿದರು.
ಆ ನಂತರ ಅವರು ಬೇರ್ಪಟ್ಟರು. ಮನಿಷಾ ಪ್ರಶಾಂತ್ ಚೌಧರಿ ಜತೆ ಡೇಟಿಂಗ್ ಆರಂಭಿಸಿದರು. ಇಬ್ಬರೂ ಗಂಭೀರ ಸಂಬಂಧವನ್ನು ಮುಂದುವರೆಸಿದರು. ಆದರೆ ಕೆಲವು ಕಾರಣಗಳಿಂದ ಈ ಸಂಬಂಧವು ಮುಂದುವರೆಯಲಿಲ್ಲ. ಮನಿಷಾ ನಮನ್ ನೇಪಾಳದ ಆಸ್ಟ್ರೇಲಿಯಾದ ರಾಯಭಾರಿ ಕ್ರಿಸ್ಪಿನ್ ಕಾನ್ರಾಯ್ ಅವರೊಂದಿಗೆ ಡೇಟಿಂಗ್ ಮಾಡುತ್ತಿದ್ದರು, ಆದರೆ ಅವನೊಂದಿಗೆ ಮುರಿದುಬಿತ್ತು. ಉದ್ಯಮಿ ಅಜೀಂ ಪ್ರೇಮ್ಜಿ ಅವರ ಪುತ್ರ ತಾರಿಕ್ ಪ್ರೇಮ್ಜಿ, ಮಾಡೆಲ್ ರಾಜೀವ್ ಮೂಲಚಂದಾನಿ, ಸಂಗೀತ ಸಂಯೋಜಕ ಸಂದೀಪ್ ಚೌತಾ ಮತ್ತು ಕ್ರಿಸ್ಟೋಫರ್ ಡೋರಿಸ್ ಅವರೊಂದಿಗೆ manisha koirala ಡೇಟಿಂಗ್ ಮಾಡಿದ್ದಾರೆ. ಆದರೆ ಇವರ ಯಾರೊಂದಿಗೂ ಸಂಬಂಧ ಮಾತ್ರ ಕೊನೆವರೆಗೂ ಉಳಿಯಲಿಲ್ಲ. ಮನಿಷಾ ನೇಪಾಳಿ ಚಿತ್ರ ಫೇರಿ ಬೆಟೌಲಾ ಮೂಲಕ ತೆರೆಗೆ ಪಾದಾರ್ಪಣೆ ಮಾಡಿದರು. ನಂತರ ಅವರು ಹಿಂದಿ ಚಲನಚಿತ್ರ ಸೌದಾಗರ್ಗೆ ನಾಯಕಿಯಾದರು. ಇದಕ್ಕಾಗಿ ಅವರು ಅತ್ಯುತ್ತಮ ಮಹಿಳಾ ಚೊಚ್ಚಲ ನಟಿ ಪ್ರಶಸ್ತಿಯನ್ನು ಪಡೆದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಸೌದಾಗರ್ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ ನಂತರ manisha koirala ಅನೇಕ ಜನಪ್ರಿಯ ಹಿಂದಿ, ತಮಿಳು, ಮಲಯಾಳಂ, ತೆಲುಗು, ಬೆಂಗಾಲಿ ಮತ್ತು ಇತರ ಭಾಷೆಯ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದರು. ಮನಿಷಾ ಅವರ ಬಾಬಾ ಚಿತ್ರದಿಂದ ಸಾಕಷ್ಟು ನಿರೀಕ್ಷೆಗಳಿದ್ದವು, ಆದರೆ ಅದು ಬಾಕ್ಸ್ ಆಫೀಸ್ನಲ್ಲಿ ವಿಫಲವಾದ ನಂತರ ದಕ್ಷಿಣ ಭಾರತದ ಚಿತ್ರರಂಗದಿಂದ ಅವರಿಗೆ ಆಫರ್ಗಳು ಕಡಿಮೆಯಾದವು. ಆ ದಿನಗಳಲ್ಲಿ ಅದು ತುಂಬಾ ಕೆಟ್ಟದಾಗಿ ಸೋತಿತು ಮತ್ತು ಅದು ವೃತ್ತಿ ಜೀವನದ ದೊಡ್ಡ ದುರಂತವಾಗಿತ್ತು. ಚಿತ್ರದಿಂದ ಸಾಕಷ್ಟು ನಿರೀಕ್ಷೆಗಳಿದ್ದವು. ಅದು ಸೋತಾಗ ನಾನು ದಕ್ಷಿಣದ ಚಲನಚಿತ್ರಗಳಲ್ಲಿ ಅವಕಾಶಗಳನ್ನು ಕಳೆದುಕೊಂಡೆ ಎಂದು ನಟಿ ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಬಾಲಿವುಡ್ ನಟಿ. ಸಿನಿಮಾ ಇಂಡಸ್ಟ್ರಿ ಒಂದು ಬಣ್ಣದ ಲೋಕ. ಕೆಲವರು ಸೌಂದರ್ಯ, ನಟನೆಗೂ ಮೀರಿದ ಪ್ರತಿಭೆಯಿಂದ ಸ್ಟಾರ್ ಪಟ್ಟ ಗಳಿಸಿದ್ದಾರೆ. ಟಾಪ್ ಹೀರೋಯಿನ್ಗಳಾಗಿ ಬೆಳ್ಳಿತೆರೆಯಲ್ಲಿ ಮೋಡಿ ಮಾಡಿದ ನಂತರ ಇಂಡಸ್ಟ್ರಿಯಿಂದ ಹೊರನಡೆದರು. ನಾವು ಇಂದು ನಿಮಗೆ ಹೇಳುತ್ತಿರುವ ಸ್ಟೋರಿ ಕೂಡ ಸ್ಟಾರ್ ನಟಿಯಾಗಿ ಮಿಂಚಿದ್ದವರು ನಂತರ ತಿನ್ನಲು ಊಟವಿಲ್ಲದೆ ಸಾವನ್ನಪ್ಪಿದ ನಿಶಾ ನೂರ್ ಕುರಿತಾಗಿ. ನಿಶಾ ನೂರ್ ಒಬ್ಬ ಭಾರತೀಯ ನಟಿ. ಅವರು ಮುಖ್ಯವಾಗಿ ತಮಿಳು ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಸಕ್ರಿಯರಾಗಿದ್ದರು. ಟಿಕ್ ಟಿಕ್ ಟಿಕ್, ಇನಿಮೈ ಇಟು ಇಟು, ಶ್ರೀ ರಾಘವೇಂದ್ರ ಸೇರಿದಂತೆ ಹಲವಾರು ತಮಿಳು ಚಿತ್ರಗಳಲ್ಲಿ ನಟಿ ನಿಶಾ ನೂರ್ ನಟಿಸಿದ್ದಾರೆ. ಒಂದು ಕಾಲದಲ್ಲಿ ನಿಶಾ ನೂರ್ ಜನಪ್ರಿಯತೆ ಇತರ ನಟಿಯರಿಗಿಂತ ಹೆಚ್ಚಾಗಿತ್ತು. ಅವರು ತಮಿಳು ಮತ್ತು ಮಲಯಾಳಂ ಭಾಷೆಗಳಲ್ಲಿ ಅನೇಕ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಸ್ಟಾರ್ ಹೀರೋಗಳು ಕೂಡ ಅವರ ಜೊತೆ ಸಿನಿಮಾ ಮಾಡಲು ಕಾಯುತ್ತಿದ್ದರು. ನಿರ್ದೇಶಕರು ನಿಶಾ ಅವರ ಚಿತ್ರಗಳಿಗಾಗಿ ಕಾಯುತ್ತಿದ್ದರು. ಅವಳಿಗೆ ಅತಿ ಹೆಚ್ಚು ಫಾಲೋವರ್ಸ್ ಸಿಕ್ಕಿತು. ಆ ನಂತರ ನಿಧಾನವಾಗಿ ಅವಳ ಅವಕಾಶಗಳು ಕಡಿಮೆಯಾಗತೊಡಗಿದವು. ಪ್ರೇಕ್ಷಕರಲ್ಲಿ ನಿಶಾ ಕ್ರೇಜ್ ಕಡಿಮೆಯಾದಂತೆ ಅವರಿಗೆ ಚಿತ್ರಗಳು ಸಿಗಲಿಲ್ಲ. ನಿಶಾ ಅವರನ್ನು ನಾಯಕಿಯನ್ನಾಗಿ ಮಾಡಿ ರಿಸ್ಕ್ ತೆಗೆದುಕೊಳ್ಳಲು ಯಾವ ನಿರ್ದೇಶಕರೂ ತಯಾರು ಇಲ್ಲದೆ ಇರುವ ಸ್ಥಿತಿ ನಿರ್ಮಾಣವಾಗಿತ್ತು.
ಸಿನಿಮಾ ಅವಕಾಶಗಳು ಕಡಿಮೆಯಾಗುತ್ತಿದ್ದಂತೆ ಜೀವನೋಪಾಯಕ್ಕಾಗಿ ವೇಶ್ಯಾವಾಟಿಕೆಗೆ ತಿರುಗಿದಳು. ನಿರ್ಮಾಪಕರೊಬ್ಬರ ಬಲವಂತದಿಂದ ಆಕೆ ಆ ವೃತ್ತಿಗೆ ಇಳಿದಿದ್ದಾಳೆ ಎಂಬ ಸುದ್ದಿ ಹಬ್ಬಿತ್ತು. ಇಲ್ಲಿಂದ ಅವಳ ಜೀವನದ ಕೆಟ್ಟ ಹಂತ ಪ್ರಾರಂಭವಾಯಿತು. ಎಲ್ಲೆಡೆ ನಟಿಯ ಬಗ್ಗೆ ಚರ್ಚೆ ಶುರುವಾಗಿತ್ತು. ಆಕೆ ಗಳಿಸಿದ್ದ ಕೀರ್ತಿ ಎಲ್ಲವೂ ಸರ್ವನಾಶವಾಗಿತ್ತು. ಹಲವು ವರ್ಷಗಳ ನಂತರ ನಿಶಾ ನೂರ್ ದರ್ಗಾ ಒಂದರ ಹೊರಗೆ ಬೀದಿಯಲ್ಲಿ ಮಲಗಿದ್ದರು. ಅವಳನ್ನು ಗುರುತಿಸುವುದು ಕಷ್ಟವಾಗುವ ಸ್ಥಿತಿಯಲ್ಲಿದ್ದಳು. ನಿಶಾ ನೂರ್ ಅವರನ್ನು ತಮಿಳು ಎನ್ಜಿಒ ಮುಸ್ಲಿಂ ಮುನ್ನೇತ್ರ ಕಳಗಂ ರಕ್ಷಿಸಿದರು. ಆಸ್ಪತ್ರೆಯಲ್ಲಿ ದಾಖಲಿಸಿದಾಗ ನಿಶಾ ನೂರ್ ಏಡ್ಸ್ನಿಂದ ಬಳಲುತ್ತಿರುವುದು ತಿಳಿಯಿತು. ನಿಶಾ ನೂರ್ ಎರಡು ಸಾವಿರ ಏಳರಲ್ಲಿ ಆಸ್ಪತ್ರೆಯಲ್ಲಿ ಏಡ್ಸ್ ವಿರುದ್ಧದ ಹೋರಾಟದಲ್ಲಿ ವಿಫಲರಾದರು. ನಲವತ್ನಾಲ್ಕನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು. ಕೆಲವು ಸೆಲೆಬ್ರಿಟಿಗಳು ತಮ್ಮ ಹಣಕಾಸಿಗಾಗಿ ತಪ್ಪು ದಾರಿಯನ್ನು ಆರಿಸಿಕೊಂಡಿದ್ದಾರೆ. ಇದರಿಂದ ಜೀವನ ನರಕವಾಯಿತು. ಕೊನೆಯ ದಿನಗಳಲ್ಲಿ ಅನಾಥರಾದರು. ಕೆಲವರ ಸಾವು ಇಂದಿಗೂ ಬಗೆಹರಿಯದ ನಿಗೂಢವಾಗಿದೆ. ನಿಶಾ ನೂರ್ ಆಕೆಯ ಕೊನೆಯ ದಿನಗಳು, ಆಕೆ ಸಾವನ್ನು ಪ್ರೇಕ್ಷಕರು ಇನ್ನೂ ಮರೆತಿಲ್ಲ. ಸಿನಿಮಾ ಇಂಡಸ್ಟ್ರಿ ಬಾಲಿವುಡ್ನಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಸ್ಟಾರ್ ಪಟ್ಟಕ್ಕೆ ಏರಿದ ನಟಿ ದಿವ್ಯಾ ಭಾರತಿ. ಆದರೆ ಎಷ್ಟು ಬೇಗ ಯಶಸ್ಸಿನ ಉತ್ತುಂಗಕ್ಕೆ ಏರಿದರೋ ಅಷ್ಟೇ ಬೇಗ ಈ ಲೋಕದಿಂದಲೇ ಕಣ್ಮರೆಯಾದರು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ದಿವ್ಯಾ ಭಾರತಿ ಸಾವು ಬಾಲಿವುಡ್ ಮಂದಿಯನ್ನು ಕಾಡಿತ್ತು. ನಟಿಯ ಸಾವು ಇಂದಿಗೂ ಬಿಡಿಸಲಾರದ ಕಗ್ಗಂಟಾಗಿದೆ. ಅದೇ ಇನ್ನೊಂದು ಕಡೆ ಬಾಲಿವುಡ್ನ ಅತಿಲೋಕ ಸುಂದರಿ ಶ್ರೀದೇವಿ ಸಾವು ಕೂಡ ಅಷ್ಟೇ ನಿಗೂಢವೆನಿಸಿದೆ. ಇವರಿಬ್ಬರ ಸಾವು ಸಹಜ ಸಾವು ಅಲ್ಲ ಎನ್ನುವವರ ಸಂಖ್ಯೆ ಕೂಡ ಬಹಳ ದೊಡ್ಡದಿದೆ. ಆದರೆ ದಿವ್ಯಾ ಭಾರತಿ ಜೊತೆ ನಾಯಕನಾಗಿ ನಟಿಸಿದ್ದ ಬಾಲಿವುಡ್ ನಟ ಕಮಲ್ ಸಾದ್ನಾ ಇವರಿಬ್ಬರ ಸಾವಿಗೆ ಅಸಲಿ ಕಾರಣವೇನು ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಕೆಲವು ನಟ ನಟಿಯ ಸಾವಿನ ರಹಸ್ಯ ಇನ್ನೂ ಭೇದಿಸಲು ಇನ್ನೂ ಸಾಧ್ಯವಾಗಿಲ್ಲ. ಅದರಲ್ಲಿ ಪ್ರಮುಖವಾಗಿ ನಿಲ್ಲುವ ಹೆಸರುಗಳು ದಿವ್ಯಾ ಭಾರತಿ, ಶ್ರೀದೇವಿ, ಸುಶಾಂತ್ ಸಿಂಗ್ ರಜಪೂತ್, ಸಿಲ್ಕ್ ಸ್ಮಿತಾ. ದಿವ್ಯಾ ಭಾರತಿ ಸಾವು ಆಕಸ್ಮಿಕವಲ್ಲ, ಕೊಲೆ ಅಂತ ಹೇಳುವವರಿದ್ದಾರೆ. ಶ್ರೀದೇವಿ ಬಾತ್ ಟಬ್ನಲ್ಲಿ ಮುಳುಗಿ ಸತ್ತಿಲ್ಲ, ಅದು ಕೊಲೆ ಅನ್ನುವ ವಾದವಿದೆ. ಹಾಗೆ ಸುಶಾಂತ್ ಸಿಂಗ್ ರಜಪೂತ್ ಹಾಗೂ ಸಿಲ್ಕ್ ಸ್ಮಿತಾ ಇಬ್ಬರದ್ದು ಆತ್ಮಹತ್ಯೆ ಅಲ್ಲ, ಮರ್ಡರ್ ಅಂತಲೇ ಚರ್ಚೆಯಾಗುತ್ತಲೇ ಇದೆ. ದಿವ್ಯಾ ಭಾರತಿ ತೊಂಬತ್ತರ ದಶಕದಲ್ಲಿ ಬಾಲಿವುಡ್ನ ಸ್ಟಾರ್ ನಟಿ. ಚಿಕ್ಕ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ನಟಿ ಬ್ಯುಸಿ ನಟಿಯಾಗಿ ಬಿಟ್ಟರು. ಬಾಲಿವುಡ್ ಸೂಪರ್ ಸ್ಟಾರ್ಗಳಿಗೆ ದಿವ್ಯಾ ಭಾರತಿ ನಾಯಕಿಯಾಗಿ ಬರಬೇಕಿತ್ತು. ಆ ಮಟ್ಟಿಗೆ ಬೇಡಿಕೆ ಗಿಟ್ಟಿಸಿಕೊಂಡಿದ್ದರು. ಆದರೆ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಲ್ಲಿ ದಿವ್ಯಾ ಭಾರತಿ ಯಶಸ್ಸಿನ ಉತ್ತುಂಗದಲ್ಲಿ ಇರುವಾಗಲೇ ತನ್ನ ಫ್ಲ್ಯಾಟ್ನ ಬಾಲ್ಕನಿಯಿಂದ ಬಿದ್ದು ಸಾವನ್ನಪ್ಪಿದ್ದರು. ಈಕೆಯ ಸಾವಿನ ಬಳಿಕ ಹಲವು ಊಹಾಪೋಹಗಳು ಹುಟ್ಟಿಕೊಂಡಿದ್ದವು. ದಿವ್ಯಾ ಭಾರತಿ ತನ್ನ ಮನೆಯ ಬಾಲ್ಕನಿಯಿಂದ ಬೀಳುವಾಗ ಮದ್ಯ ಸೇವನೆ ಮಾಡಿದ್ದರು. ಹೀಗಾಗಿ ಆಯಾತಪ್ಪಿ ಬಿದ್ದು ಸಾವನ್ನಪ್ಪಿದ್ದಾರೆಂದು ವರದಿಯಾಗಿತ್ತು. ಆದರೆ ಇದು ಆಕಸ್ಮಿಕವಲ್ಲ, ಕೊಲೆ ಎಂಬ ಚರ್ಚೆಯಾಗಿತ್ತು. ಮುಂಬೈನ ಭೂಗತ ಲೋಕದ ಕೈವಾಡ ಶಂಕೆ ವ್ಯಕ್ತಪಡಿಸಿದ್ದರು.
ಹಾಗೆ ನಿರ್ಮಾಪಕ ಸಾಜಿದ್ ನಾಡಿಯದ್ವಾಲಾ ಮೇಲೂ ಬೆರಳು ತೋರಿಸಲಾಗಿತ್ತು. ಇತ್ತ ಶ್ರೀದೇವಿ ಸಾವು ಕೂಡ ಬಾಲಿವುಡ್ ಮಂದಿಗೆ ಶಾಕ್ ಕೊಟ್ಟಿತ್ತು. ದುಬೈನ್ ಐಷಾರಾಮಿ ಹೋಟೆಲ್ನ ಬಾತ್ಟಬ್ನಲ್ಲಿ ಮುಳುಗಿ ಸಾವನ್ನಪ್ಪಿದ್ದ ನಟಿಯ ಸಾವನ್ನು ಆಕಸ್ಮಿಕ ಎಂದು ಒಪ್ಪಿಕೊಳ್ಳಲು ತಯಾರಿಲ್ಲ. ಆದರೆ ಇದೇ ದಿವ್ಯಾ ಭಾರತಿ ಜೊತೆ ನಾಯಕನಾಗಿ ನಟಿಸಿದ್ದ ಕಮಲ್ ಸಾದ್ನಾ ಇಬ್ಬರ ಸಾವಿನ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಕಮಲ್ ಸಾದ್ನಾ ನೀಡಿದ ಸಂದರ್ಶನದಲ್ಲಿ ದಿವ್ಯಾ ಭಾರತಿ ಸಾವಿನ ಬಗ್ಗೆ ಕೆಲವು ಸಂಗತಿಗಳನ್ನು ಹಂಚಿಕೊಂಡಿದ್ದಾರೆ. ದಿವ್ಯಾ ಭಾರತಿ ಸಾವು ಆತ್ಮಹತ್ಯೆ ಅಥವಾ ಕೊಲೆ ಅನ್ನೋದನ್ನು ಅವರು ಒಪ್ಪುತ್ತಿಲ್ಲ. ಬಾಲ್ಕನಿಯಿಂದ ಬೀಳುವುದಕ್ಕೂ ಮುನ್ನ ದಿವ್ಯಾ ಕುಡಿದದ್ದಳು ಎಂದು ಭಾವಿಸುತ್ತೇನೆ. ಅಲೆದಾಡುವಾಗ ಆಕೆ ಆಯಾ ತಪ್ಪಿ ಬಿದ್ದಿದ್ದಾಳೆ. ಇದು ಕೇವಲ ಆಕ್ಸಿಡೆಂಟ್ ಅಷ್ಟೇ. ಸಾಯುವುದಕ್ಕೂ ಮುನ್ನ ಒಟ್ಟಿಗೆ ಸಿನಿಮಾದಲ್ಲಿ ನಟಿಸಿದ್ದು ಅವರಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ ಎಂದಿದ್ದಾರೆ. ದಿವ್ಯಾ ಭಾರತಿ ಹಾಗೂ ಶ್ರೀದೇವಿ ಇಬ್ಬರ ಸಾವಿನಲ್ಲೂ ವಿಲನ್ ಆಗಿದ್ದು ಮದ್ಯ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಶ್ರೀದೇವಿ ಕೂಡ ಕುಡಿದು ಬಾತ್ಟಬ್ನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇವರ ಸಾವಿನ ನಂತರವೂ ಹಲವು ಬಗೆಯ ವದಂತಿಗಳು ಹಬ್ಬಿದ್ದವು ಎಂದು ಬಾಲಿವುಡ್ ನಟ ಅಭಿಪ್ರಾಯಪಟ್ಟಿದ್ದಾರೆ. ಬಾಲಿವುಡ್ನಲ್ಲಿ.